ಹೌದಷ್ಟ ರಾಜವಂಶ ಅಭಿಮಾನಿ ಕನ್ನಡಕ್ಕೆ ಹೋಗಿ ಮಾತಾಡೋದು ಹೇಳಿ ಸರ್ ಯಾರು ಮಾತಾಡೋದು ನೀವು ಹೇಳಿ ಕೇಳ್ತದೆ ಹೇಳಿ ಅಲ್ಲ ಅಲ್ಲ ನಿಮ್ಮ ಹೆಸರು ಗೊತ್ತಾಗಿಲ್ಲ ನನ್ನ ಹೆಸರು ಹೇಮಂತ್ ಅಂತ ಹೇಮಂತ್ ಮಾತಾಡ್ಬೇಕಾಯ್ತು ಹೇಳಿ ಸರ್ ಇವಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೀರಾ ಹಾ ಪಾರತಮ್ಮ ಅವರು ದರ್ಶನ್ಗೆ ಇದು ಮಾಡಿದ್ರು ಇದು ಮಾಡಿದ್ರು ಅಂತ ಹೌದು ಸರ್ ಏನ್ರಿ ಗೊತ್ತು ನಿಮ್ಗೆ ನನ್ಗೆ ಏನ್ ಬೇಕು ನಿಮ್ಗೆ ಹೇಳಿ ಅಲ್ಲ ಏನ್ ನಾನ್ ನಾನು ಕೇಳಿ ಇವಾಗ ಮಾಧ್ಯಮದವರು ಸತ್ಯಗುಣ ವರ್ಷ ಹಾಕ್ಬೇಕು ಹೊರತು ಇಲ್ಲ ಅಭಿಮಾನಿಗಳಿಗೆ ಬೆಂಕಿ ಹಚ್ಚೋ ಕೆಲಸಗಳು ಮಾಡ್ಬಾರ್ದು ನೀವು ಯಾರು ನೀವು ಬೆಂಕಿ ಹಚ್ಕೊಳ್ಳಿ ಅಂತ ಯಾರು ಹೇಳ್ತಾರೆ ನಿಮ್ಗೆ ನೀವು ಅಭಿಮಾನಿಗಳು ನೀವ್ ಯಾವ ರೀತಿ ಅಭಿಮಾನಿಗಳು ನೀವು ಬೆಂಕಿ ಹಚ್ಚೋ ತರದ್ ಮಾತಾಡ್ತೀರಾ ಅಂದ್ರೆ ನೀವ್ ಯಾವ ರೀತಿ ಅಭಿಮಾನಿಗಳು ಅಂತ ಅಲ್ಲ ನೀವು ಮಾಡಿರೋ ದುಡಿಯ ಏನ್ ಕಾಲ್ ನೀವು ಕಲ್ಸಿದಾರ ನಿಮಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಅವ್ರ ಅಭಿಮಾನಿಗಳಿಗೆ ಇದನ್ನೇ ಕಲಸಿದಾರ ಈ ರೀತಿ ಮಾತಾಡ್ಬೇಕಂತ ಕಲ್ಸಿದಾರ ಯಾವ ರೀತಿ ಮಾತಾಡ್ಬೇಕು ಅಂತ ನೀವೇನ್ ಮಾತಾಡ್ತಿದಿರಲ್ಲ ಈ ತರದ್ದು ಹಾ ಅಲ್ಲ ರೇ ಮಾಡಿರೋದ ಕೆಲ್ಸಾ ತಪ್ಪ ಕೇಳ್ತಾ ನಮ್ಗ್ ಹೇಳ್ತಾ ಇದೀರಾ ಬುದ್ಧಿ ನೀವು ರೇ ಅನಾಥ ಆಶ್ರಮಗಳು ಅದು ಸುಳ್ಳು ಇದು ಸುಳ್ಳು ಏನ್ರೇ ಗೊತ್ತಾ ನಿಮ್ಗ್ ತೊರಿ ಸುಳ್ಳು ಹಾ ಇದು ಗೊತ್ತ ನಿಮ್ಗೆ ಹಾ ಮನ್ಯಾಗ ಏನ್ ಎಷ್ಟ್ ಅನಾಥ ಯಾವ ಯಾವ್ ವೃದ್ಧಾಶ್ರಮಗಳಿದಾವೆ ಹಾ ಕರ್ಕೊಂಡ್ ಬನ್ನಿ ಬೈಕ್ ಕೊಡ್ತೀನಿ ನೋಡೋಣ ಆ ಕರ್ಕೊಂಬಂದ್ ಬೈಟ್ ಕೊಡ್ಸಿ ಅಥವಾ ನಿಮ್ ಜಿಲ್ಲಾ ನಿಮ್ಗೆ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ ಅದು ಕೊಡ್ರಿ ನಿಮ್ ಹತ್ರ ಜಿಲ್ಲಾಕ ಏನ್ ಪ್ರೂಫ್ ಇದೆ ನಿಮ್ ಹತ್ರ ಕೊಡ್ರಿ ನೀವು ಅದ್ರಲ್ಲಿ ಏನಾದ್ರು ಸುಳ್ಳುಗಳಿದ್ರೆ ನೀವು ಕೇಸ್ ಹಾಕಿ ಆಗ ನಾವ್ ಕೊಡ್ತೀವಿ ನಮ್ಮ ಹತ್ರ ಏನಿದೆ ಅಂತ ನಿಮ್ಗೆ ಕೇಸ್ ಹಾಕೋದಲ್ಲ ಕೋರ್ಟ್ಗಳಿಗೆ ಹಾಕದಲ್ಲ ಇವಾಗ ಮಾರತಮ್ಮ ಅವರು ದರ್ಶನ್ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ ಅನ್ನೋದು ಏನ್ರೇ ಗೊತ್ತು ನಿಮ್ಗೆ ಗೊತ್ತಿ ಗೊತ್ತಿರೋದಕ್ಕಿ ಹೇಳಿರಿ ಏನ್ ಸಾಕ್ಷಿ ನೀವ್ ಏನ್ ಮಾಡ್ತೀರ ನಿಮ್ಗೆ ಫೋನಲ್ಲಿ ಸಾಕ್ಷಿ ಕೊಟ್ಬಿಡಕ್ಕೆ ಏನ್ ಮಾಡಕ್ ಬೇರೆ ಕೆಲಸ ಇರಲ್ವಾ ನಮ್ಗೆ ಸಾಕ್ಷಿರ ಮತ್ತೆ ಮಾಧ್ಯಮಗಳು ನೀವು ವ್ಯೂಸ್ಗೋಸ್ ಟಿಆರ್ ಪಿ ಗೋಸ್ ಜನಗಳು ಮತ್ತೆ ಅಭಿಮಾನಿಗಳಿಗೆಲ್ಲ ರೊಚ್ಚಿ ಕೆಲಸ ಮಾಡ್ತಾ ಇದೀರ ನೀವು ಮಾನವ ನಿಮ್ಗೆ ನೋಡಿ ಅತಿಯಾಗಿ ಮಾತಾಡ್ಬಿಡಿ ಮಿಸ್ಟರ್ ನೀವು ಅಭಿಮಾನಿಗಳು ಯಾವತ್ತು ರೊಚ್ಚಿಗಳಲ್ಲ ಹಾ ನೀವು ರೊಚ್ಚಿಗೆ ಕೇಳ್ತೀರಾ ಅಂದ್ರೆ ನೀವು ಅಭಿಮಾನಿಗಳೇ ಅಲ್ಲ ನೀವು ಹೌದ್ ಹೌದು ನಿಮ್ ಅಲ್ಕಾ ಕೆಲ್ಸಗಳು ಇದ್ರೆ ಕೈ ಕಟ್ಟು ಕುಂತಿರ್ತೀವಿ ಯಾರೀ ಮಾಧ್ಯಮದವ್ರು ನಿಮಗೆಲ್ಲ ಕೊಟ್ಟವ್ರು ಹಾ ಹೇಳ್ರಿ ಅವ್ರು ಹೋಗಿ ಯಾರು ವಾರ್ತಾ ಇಲಾಖೆ ಅವ್ರು ಕೊಟ್ಟಿರ್ತಾರ ಲೈಸೆನ್ಸ್ ಹೋಗಿ ಕೇಳಿ ನೀವು ನೀವಲ್ಲ ನಿಮ್ಮಂತ ಮುಟ್ಟಾಳೆನ್ ಮಕ್ಳಿಗೆಲ್ಲ ಕೆಲ್ಸಗಳು ಕೊಟ್ಬಿಟ್ಟು ಜನಗಳು ಮತ್ತೆ ರೈ ಹೇಳ ಕೇಳಿ ನನಗೆ ಕಾಲ್ ಮಾಡ್ಬೇಡ ನೀನು ಅಲ್ಲ ಯಾರು ಹೇಳ್ತಾ ಹೇ ಗುರು ಒಂದ್ ನಿಮಿಷ ಕೇಳಿಸ್ಕೊಳ್ ಫಸ್ಟ್ ಹಾ ನೀವು ಸಾರಾ ಗೋವಿಂದ್ ಅವ್ರಿಗೂ ಕೇಳಿ ಏಮಂತು ರಾಜ್ಕುಮಾರ್ ಅವ್ರಿಗೆ ಬಗ್ಗೆ ಈ ತರ ಸ್ಟೋರಿ ಮಾಡಿದ್ದಾರೆ ಅಂತ ಅವ್ರು ಕೇಳಿ ನಿನ್ಕಿಂತ ತುಂಬಾ ಗೊತ್ತು ಕಳೆದ ಹದಿನೈದು ವರ್ಷದಿಂದ ನೋಡ್ತಾ ಇದ್ದಾರೆ ಏನಾದ್ರೂ ಇದ್ರೆ ಈ ನಂಬರ್ ವಾಟ್ಸಪ್ ಮಾಡಿ ಇಲ್ಲ ಲೆಟರ್ ಬರ್ದಾಕಿ ಇಲ್ಲ ಹೋಗಿ ಕಂಪ್ಲೇಂಟ್ ಕೊಡಿ ಕಾಲ್ ಮಾಡ್ಬೇಡಿ ನನ್ಗೆ ಕಂಪ್ಲೇಂಟ್ ಕೊಡಿ ಎಲ್ಲಾರೇ ನೀವ್ ಮಾಡೋ ಕಾಲ್ ಮಾಡೋದಲ್ಲ ಸಾರಾ ಗೋವಿಂದ್ ಅವ್ರ ಗೊತ್ತು ಅಭಿಮಾನಿಗಳೆಲ್ಲ ಬರ್ತೀವಿ ರೀ ನಿಮ್ ಆಫೀಸ್ ಹತ್ರ ಬರ್ತೀವಿ ಬನ್ನಿ